ಸೇವಾಲಾಲ್ ತಾಂಡ ನಮ್ಮದು. ಆ ಸೇವಾಲಾಲ್ ಊರಲ್ಲಿ ನಮ್ಮ ತಾಯಿ ದೇವಸ್ಥಾನ ಕಟ್ಟಬೇಕಂದ್ರೆ ನಾವು ಎರಡು ಸಾವಿರ ತೊಂಬತ್ತೆಂಟರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈಗ ಮರಣ ಆಯಿತು. ಸಾವು ಆದ ತಕ್ಷಣ ನಾವೇನು ಮಾಡಿದ್ವಿ, ಅದನ್ನು ಚೆನ್ನಾಗಿದ್ರೆ ನಾವು ನೋಡ್ಕೊಂಡಿವಿ. ಚೆನ್ನಾಗಿದ್ರೆ ಅನ್ನೋದ್ಕಿಂತ ನಾವು ನೋಡ್ಕೊಂಡ್ರೆ ಕಡಿಮೆ ಮಾಡಲಿಲ್ಲ. ಒಂದು ಭಾಳ ಪ್ರೀತಿಯಿಂದ ಭಾಳ ನೆಮ್ಮ ನಮಗೆ ಬೆಳೆಸ್ಬೇಕಂತಂದ್ರೆ ತಾಯಿ ಸೇವೆ ತುಂಬ ನಿಜ ಭಾಳ ಅದೃಷ್ಟವಂತ ನಾನು. ಇಂಥ ಮಗ ಇಂಥ ತಾಯಿಗೆ ನಾವು ಮನೆ ಮಗ ಹುಟ್ಬೇಕಂದ್ರೆ ನಾನು ತಾಯಿಂದನೇ ಅದೃಷ್ಟ ಮಾಡಿದ್ದೀನಿ ನಾನು. ಯಾಕಂದ್ರೆ ತಾಯಿ ಸಿಗಲಾರ್ದ ವಸ್ತು ಅದು. ಎಲ್ಲ ಸಿಗುತ್ತೆ ರೋಡಲ್ಲಿ, ಎಲ್ಲ ಅಕ್ಕ ತಂಗಿಯರು ಆಗ್ತಾರೆ, ಅಕ್ಕ ತಂಗಿಯರಾಗಿ ಅಕ್ಕ ತಂಗಿಯರು ಆಗ್ತಾರೆ, ಅಣ್ಣ ತಮ್ಮರು ಆಗ್ತಾರೆ, ಬಟ್ ತಾಯಿ ತಂದೆ ಆಗಕ್ಕೆ ಸಾಧ್ಯ ಇಲ್ಲ. ಆ ತಾಯಿ ತಂದೆ ಸೇವೆ ನಾವು ಯಾವಾಗಲೂ ಮಾಡ್ತೇವೆ. ಆವಾಗ ನಮಗೆ ಭಗವಂತ ಒಳ್ಳೆಯದೇ ಮಾಡ್ತಾನೆ. ಅವ್ರ ಆಶೀರ್ವಾದ ಸದಾ ಕಾಲ ನಮ್ಮಲ್ಲಿ ಇರುತ್ತೆ. ಬಟ್ ಇದ್ದಾಗ ನೋಡ್ಕೊಳ್ಬೇಕು, ಇವ್ರು ಹೋಗಿದ್ರೂ ನೋಡ್ಕೊಬೇಕಂತ ಆ ಉದ್ದೇಶಕ್ಕೆ ನಾನು ಎರಡು ಸಾವಿರ ಹದಿನಾ ಹತ್ತರಲ್ಲಿ ನಾನು ನವಂಬರ್ ಹದಿನಾರು ಹದಿನೇಳರಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದು, ದೇವ್ರ ಮೂರ್ತಿ ಮಾಡಿಸ್ಬಿಟ್ಟು ಮೂರುವರೆ ಅಡಿ ಇದೆ ಅದು. ಕೃಷ್ಣ ಶಿಲೆಯಲ್ಲಿ ಬನವಾಸಿಯಲ್ಲಿ ಮಾಡಿಸಿದ್ವಿ. ಅವರು ಮಂಜುನಾಥ್ ಉಡಿಗಾರ್ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾಡ್ಸಿದ್ವಿ. ಆ ಉದ್ದೇಶ ಮಾಡ್ಸ್ಯಾರಂತಂದರೆ ತಾಯಿ ಒಂದು ಆಸೆ ಇತ್ತು, ಮ ಯಾವಾಗ ಹಿಂಗೆ ಸಾವು ಆಯಿತು, ಯಾವಾಗ ಹಿಂಗೆ ಏನಾಯಿತು, ಅವಾಗ ಚೆನ್ನಾಗಿದ್ದಾಗ ನಾವು ದೇವ್ರ ಮಹಿಮೆ ಬರುತ್ತೆ ನಮ್ಮ ತಾಯಿ. ನಮ್ಮ ಮುನೇಶ್ವರ ದೇವಸ್ಥಾನ ನಮ್ಮ ಅಜ್ಜ ಪು ಅರ್ಚಕರಾಗಿದ್ದರು. ಅವರ ಸೇವೆ ಅವ್ರ ಜೊತೆನೇ ಸೇವೆ ಮಾಡ್ಕೊಂಡು ಬೆಳೆದಿರೋ ನಮ್ಮ ತಾಯಿ ತಂದೆ ಇಬ್ಬರು. ನಮ್ಮ ತಂದೆ ಅಜ್ಜನೂ ಅವ್ರ ಜೊತೇಲಿದ್ದರು. ಅಜ್ಜನ ಮೂರ್ತಿನೂ ಮಾಡಿಸಿಟ್ಟಿದ್ದೀನಿ ಅಮ್ಮನ ಜೊತೆ. ಆ ಉದ್ದೇಶ ಮಾಡಿಸಿರ್ತೀನಿ. ಅದಕ್ಕೆ ಸದಾಕಾಲ ಪೂಜೆ ಮಾಡಿದ್ರು ನಾನು ತಪ್ಪೇ ಇಲ್ಲ, ಪೂಜೆ ಮಾಡ್ತಾಯಿದ್ದೀವಿ. ಅವ್ರು ಯಾವಾಗ ಮಾರ್ಗ ಅಮ್ಮ ಆಶೀರ್ವಾದ ಏನು ಮಾರ್ಗದರ್ಶನ ಇತ್ತು, ಆವಾಗ ತಂದೆ ತಾಯಿ ಜೊತೆ ನಾವು ಅಜ್ಜಂದಿರ ಜೊತೆ ಯಾವ ಮಾರ್ಗದರ್ಶನದಲ್ಲಿ ಬೆಳೆದ್ರು ನಮ್ಮ ತಾಯಿ, ಅದೇ ಮಾರ್ಗದರ್ಶನ ನನ್ಗೆ ಬೆಳೆಸಿದ್ದಾಳೆ ತಾಯಿ. ಅದೇ ಮಾರ್ಗ ನೋಡಿ ಅದು ಆ ಮಾರ್ಗದರ್ಶನದಲ್ಲಿ ನಾನು ಮುಂದುವರೆದಿದ್ದೀನಿ. ಒಳ್ಳೆತನ, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಅದು ಇದು ಎಲ್ಲ ಅದು ನಾನು ಈ ಕಟ್ಟಿದ ಬುತ್ತಿದ್ದಂಗೆ ನಾನು ಆ ಥರ ನನ್ನ ಭಾವನೆ ಇರೋನು. ಹ್ಯಾಂಗೆ ಬೆಳೆಸಿ ಕ್ಲೀನಾಗಿರ್ಬೇಕು, ಒಳ್ಳೆತನ ಮಾತಾಡಬೇಕು, ರಫ್ ಮಾತಾಡಬಾರ್ದು, ಅದು ಎಲ್ಲ ಕಲಿಸಿದ್ರು. ಇಲ್ಲಿಗೆ ನಾನು ಈ ಈ ಲೆವೆಲಿಗೆ ಬರೋಕ್ಕೆ ಚಾನ್ಸೇ ಇರ್ತಿಲ್ಲ, ಅವರ ಸೇವೆಯೂ ಸಿಗ್ತಿಲ್ಲ. ಈ ಥರ ನಾವು ಮಾಡಲಿಲ್ಲ, ಹೋಗಿ ಬಿಡಲಿಲ್ಲ ಅಂತಂದ್ರೆ ಕೊನೆಗೆ ನಮ್ಮ ಮೊಮ್ಮಕ್ಕಳಾಗಲಿ, ನನ್ನ ಮಕ್ಕಳಾಗಲಿ, ನಮ್ಮ ರಿಲೇಷನ್ ಆಗಲಿ, ನಮ್ಮ ಅಣ್ಣ ತಮ್ಮರಾಗಲಿ ಎಲ್ಲರಿಗೂ ಆ ತಾಯಿ ನಿಜವಾಗಿ ಬೇಡ್ಕೊತಾರೆ. ಯಾವ ಕಷ್ಟ ಸುಖ ಎಲ್ಲ ಬಗ್ಗೆ ಪಾರು ಮಾಡ್ತಾರೆ. ಯಾವ ವಿಷಯಕ್ಕೂ ನನಗೆ ತೊಂದರೆ ಮಾಡಲಾರ್ದ ನಾನು ಏನು ಅಮ್ಮ ಸ್ವಂತ ಮನೆ ಮಾಡ್ಬೇಕಂದ್ರೆ ತಾಯಿ ಆಶೀರ್ವಾದವೂ ಇರುತ್ತೆ. ಇದು ಮನೆ ಮಾಡೋಕ್ಕಿರಲಿಲ್ಲ ನನಗೆ, ಅವ್ರ ಆಶೀರ್ವಾದ ನೋಡ್ತು ಅದೇ ಮಾಡಿತು. ಅದಕ್ಕೆ ನಾನು ಏನು ಮಾಡಿದ್ರು ನಮ್ಗೆ ಯಾವ ಹೂವು ಇದ್ದಂಗೆ ಇರ್ತದೆ ನನಗೆ, ನೆನೆಸ್ಕೊಂಡ್ರೆ ಸಾಕು ನನ್ನ ತಾಯಿ.
ನಮ್ಮ ತಾಯಿ ನಮ್ಮ ಅಜ್ಜಿಯವ್ರು ತೀರ್ಕೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅವ್ರಿಗೆ ನಾಲ್ಕು ಜನ ಮಕ್ಕಳು. ನಾಲ್ಕು ಜನದಲ್ಲಿ ನಮ್ಮ ಅಪ್ಪಾಜಿಯವರು ನಾಲ್ಕನೇಯವರು, ಕೊನೆಯವರು. ಆಮೇಲೆ ನಾವು ಅವ್ರ ಜೊತೆ ಅವ್ರು ತೀರ್ಕೊಂಡಾಗ ನಾವು ಅವ್ರ್ಕಿಂತ ಮುಂಚೆ ನಾವು ತುಂಬ ಸಣ್ಣವರಿದ್ವಿ, ಒಂದು ಐದಾರು ವರ್ಷದವ್ರು ಇರ್ಬೋದು ಅಷ್ಟೇ. ಹಾಗಾಗಿ ನಮ್ಮ ಒಡನಾಟ ತುಂಬ ಕಡಿಮೆ. ಆದ್ರೂ ನಮಗೆ ತುಂಬ ಕಾಳಜಿಯಿಂದ, ತುಂಬ ಇದರಿಂದ ನೋಡ್ಕೊತಿದ್ರು, ಪ್ರೀತಿಯಿಂದ ನೋಡ್ಕೊತಿದ್ರು. ಹಾಗಾಗಿ ನಾವು ತುಂಬ ಇದು ಸಪೋರ್ಟ್ ಮಾಡಿದ್ವಿ ನಮ್ಮ ಅಪ್ಪಾಜಿಗೆ ಗುಡಿ ಕಟ್ಟಲಿಕ್ಕೆ ಮತ್ತು ಇದು ಪೂಜೆ ಗೀಜೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ. ಆಮೇಲೆ ನಾವು ಪ್ರತಿ ಮಂಗಳವಾರ ಹಾಗೂ ಶನಿವಾರ ಶುಕ್ರವಾರ ಪೂಜೆ ಮಾಡ್ತೀವಿ ಕಂಟಿನ್ಯೂಸ್ ಆಗಿ. ಆಗ ಅದ್ರ ಜೊತೆಗೆ ನಾವು ದಸರಾ ಹಬ್ಬ, ದೀಪಾವಳಿ ಹಬ್ಬದಲ್ಲಿ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀವಿ. ಒಂಬತ್ತು ದಿನ ದೀಪ ಹಾಕ್ತೀವಿ, ಹಾಗೆ ಕಂಟಿನ್ಯೂ ಪೂಜೆ ಮಾಡ್ತೀವಿ ಪ್ರತಿ ದಿವಸ.
ತೊಂಬತ್ತೊಂಬತ್ತರಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ತಂದೆಯವ್ರ ತಾಯಿಯವ್ರು ತೀರ್ಕೊಂಡ್ರು. ಆಮೇಲೆ ಎರಡು ಸಾವಿರ ಹತ್ತರಲ್ಲಿ ಅವ್ರಿಗೊಂದು ನೆಲೆ ಮಾಡಬೇಕಂತ ನಮ್ಮ ತಂದೆಯವರು ಒಂದು ಸಣ್ಣ ದೇವಸ್ಥಾನ ಕಟ್ಟಿದ್ರು, ನಮ್ಮ ಅಜ್ಜಿಯವ್ರದ್ದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ. ತದನಂತರ ದಿನಗಳು ಕಳೆದ ಮೇಲೆ ಈಗ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ. ಈ ಮಂಗಳವಾರ ಮತ್ತು ಶುಕ್ರವಾರ ದಿನನಿತ್ಯ ಪೂಜೆ ನಡೆಯುತ್ತೆ. ಮತ್ತು ದಸರಾ ಹಬ್ಬದಲ್ಲಿ ಐದು ದಿನ ಇಲ್ಲ ಅಥವಾ ಒಂಬತ್ತು ದಿನ ನಾವು ದೀಪ ಹಾಕಿ ಒಂದು ಊರ ಹಬ್ಬ ಥರ ಮಾಡಿ ನಡೆಸ್ತೀವಿ ಇವಾಗ.